ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯ ನಾಡು ಕಂಡ Rajkumar ಸರಣಿಯಲ್ಲಿ ಇತ್ತೀಚೆಗೆ ನಾನು ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಒಬ್ಬ ಸಂಗೀತದ ಮೇಷ್ಟ್ರಾಗಿ, ನಾಟಕವನ್ನು ಹೇಳಿಕೊಡುವಂಥ ಮೇಷ್ಟ್ರಾಗಿದ್ದರೂ ಸಹ ರಂಗಭೂಮಿಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾಯಿದ್ರು. ಕೊನೆಗೊಮ್ಮೆ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ದೊಡ್ಡ ಪಾತ್ರ ಒದಗಿ ಬಂದಿದ್ದು, ಆ ಒಂದು ಪಾತ್ರದಲ್ಲಿ ಅವರು ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಿದ ರೀತಿಯಿಂದಾಗಿ ಅವರಿಗೆ ಮುಂದೆ ದೊಡ್ಡ ದೊಡ್ಡ ಪಾತ್ರಗಳು ದಕ್ಕಿದ್ದು, ಇದರ ಬಗ್ಗೆ ಹೇಳಿದ್ದೆ. ನೋಡಿ, ತಂದೆಯಂತೆ ಮಗ, ತಂದೆಗೆ ತಕ್ಕ ಮಗ ಅನ್ನುವ ಹಾಗೆ Rajkumar ಅವರಿಗೂ ಕೂಡ ತಮ್ಮ ತಂದೆಗಾದಂಥ ಅನುಭವವೇ ರಂಗಭೂಮಿಯಲ್ಲಿ ಆಗಿದ್ದು ಒಂದು ರೀತಿಯಲ್ಲಿ ಕಾಕತಾಳೀಯ. ತಂದೆಯ ಜೊತೆಯಲ್ಲಿ Karnataka ದ ಪ್ರಸಿದ್ಧ ನಾಟಕ ಸಂಸ್ಥೆಗಳಲ್ಲಿ ಓಡಾಡ್ತಾ ಇದ್ದಾಗ ಪುಟ್ಟ ಬಾಲಕ ಮುತ್ತುರಾಜನಿಗೆ ಸುಮ್ಮನೆ ಕೂತಿರುವ ಬದಲು ಸಣ್ಣ ಪುಟ್ಟ ಪಾತ್ರಗಳ ಅವಕಾಶ ಬರುತ್ತೆ. ಮೊದಲನೇ ಬಾರಿಗೆ ಅವರು ರಂಗಪ್ರವೇಶ ಮಾಡಿದ ಬಗ್ಗೆ ಅವರೇ ಹೇಳ್ಕೊಂಡಿದ್ದಾರೆ. ಹಾಗೂ ನಾಟಕಗಳಲ್ಲಿ ಕೂಡ ನಾನು ರಂಗದ ಮೇಲೆ ಬರಬೇಕಾದ್ರೆ ನನಗೆ ಮೈಯೆಲ್ಲ ನಡುಗ್ತಾ ಇತ್ತು, ಅಷ್ಟು ಭಯ ಆಗ್ತಾ ಇತ್ತು ಅಂತ ಇತ್ತೀಚೆಗೆ ಹರಿದಾಡ್ತಾ ಇರುವಂಥ ಕೆಲವು ಸಂದರ್ಶನಗಳಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಮೊದಲ ಬಾರಿಗೆ ಅವರಿಗೆ ಕೃಷ್ಣಲೀಲಾ ನಾಟಕದಲ್ಲಿ ಕೃಷ್ಣನ ಸಹಚರರು ಒಂದಿಷ್ಟು ಜನ ರಂಗದ ಮೇಲೆ ಬರುವಂಥ ಒಂದು ಸನ್ನಿವೇಶದಲ್ಲಿ ಒಬ್ಬ ಹುಡುಗನ ಪಾತ್ರವನ್ನು ಕೊಟ್ಟಿರ್ತಾರೆ. ಗುಂಪಿನಲ್ಲಿ ಗೋವಿಂದ ಅಂತೀವಲ್ಲ, ಆ ರೀತಿಯ ಪಾತ್ರ. ಮುತ್ತುರಾಜ ಏನು ಯೋಚನೆ ಮಾಡ್ತಾನೆ ಅಂದರೆ, ನನಗೇನು ಯಾವುದೇ ಸಂಭಾಷಣೆ ಇಲ್ಲ, ಯಾವುದೇ ಆ್ಯಕ್ಷನ್ ಇಲ್ಲ, ಸುಮ್ಮನೆ ಹೇಳಿದಾಗ ರಂಗದ ಮೇಲೆ ಹೋಗೋದು, ನಿಂತ್ಕೊಳ್ಳೋದು, ಆಮೇಲೆ ವಾಪಸ್ ಬರೋದು, ಇಷ್ಟೇ ತಾನೇ ಅಂತ ಬಹಳ ಬಿಡುಬೀಸಾಗಿರ್ತಾನೆ. ಆದರೆ ಒಂದು ಸಾರಿ ರಂಗದ ಮೇಲೆ ಹೋಗಿ ನಿಂತು ಆ ಝಗಮಗಿಸುವ ಬೆಳಕಿನಲ್ಲಿ ಪ್ರೇಕ್ಷಕರ ಕಡೆ ನೋಡಿದಾಗ ಎಷ್ಟು ಗಾಬರಿಯಾಗಿದ್ದರಂತೆ ಅಣ್ಣ ಅವರು ಅಂದರೆ, ಅವರು ಹಾಕಿದ ಬಟ್ಟೆ ಅರ್ಧ ತೊಪ್ಪೆಯಾಗಿ ಹೋಗಿತ್ತು. ಸದ್ಯ ಅಷ್ಟರಲ್ಲಿ ಆ ಸನ್ನಿವೇಶ ಮುಗಿದು ಅಂಕದ ಪರದೆ ಬಿದ್ದಿದ್ದರಿಂದಾಗಿ ನಿರಾಳವಾಗಿ ಅವರು ಸೈಡ್ ವಿಂಗಿಗೆ ಹೋಗುವಂಥ ಒಂದು ಅವಕಾಶ ಸಿಕ್ತು. ಮುಂದೆ ಅವರು ಬೆಳೀತಾ ಹೋದ ಹಾಗೆ ಸಣ್ಣ ಪುಟ್ಟ ಪಾತ್ರಗಳು ಸಿಗ್ತಾ ಇರುತ್ತೆ. ಕುರುಕ್ಷೇತ್ರ ನಾಟಕದಲ್ಲಿ ಇದೇ ರೀತಿಯಾಗಿ ಅವರು ಕರ್ಣನ ಸಾರಥಿ ಶಲ್ಯ ಎನ್ನುವ ಒಂದು ಪಾತ್ರವನ್ನು ಮಾಡ್ತಾ ಇರ್ತಾರೆ. ಆಗ ಗುಬ್ಬಿ ಕಂಪನಿಯಲ್ಲಿರ್ತಾರೆ. ಅವರಿಗೆ ಹದಿನೇಳು ವರ್ಷ ವಯಸ್ಸಾಗಿರುತ್ತೆ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಭೀಮನ ಪಾತ್ರವನ್ನು ಮಾಡ್ತಾ ಇರ್ತಾರೆ. ಆ ಒಂದು ಸಂಗತಿಯನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಎಂ ಎನ್ ಗಂಗಾಧರ ರಾಯರು ಮಾಡ್ತಾ ಇದ್ದಂಥ ಭೀಮನ ಪಾತ್ರ ಅವರ ಅನಾರೋಗ್ಯದಿಂದಾಗಿ ಪುಟ್ಟಸ್ವಾಮಯ್ಯನವರ ಹೆಗಲಿಗೇರಿದ್ದು, ಅದನ್ನು ಅವರು ಅದ್ಭುತವಾಗಿ ನಿರ್ವಹಿಸಿದ ರೀತಿಯಿಂದಾಗಿ ಮುಂದೆ ಆ ಪಾತ್ರ ಅವರಿಗೆ ನಿಕ್ಕಿಯಾಗಿದ್ದು, ಇದರ ಬಗ್ಗೆ ಹೇಳಿದ್ದೀವಿ. ಇನ್ನು ಕೃಷ್ಣನ ಪಾತ್ರವನ್ನು ಶ್ರೀಕಂಠಮೂರ್ತಿಗಳು ಮಾಡ್ತಾ ಇರ್ತಾರೆ. ಅಭಿಮನ್ಯುವಿನ ಪಾತ್ರ ಚೋಮನದುಡಿಯ ವಾಸುದೇವರಾವ್ ಅವರೂ ಸಹ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಗುಬ್ಬಿ ಕಂಪನಿಯಲ್ಲಿದ್ದವರು. ಅವರನ್ನು ಬೇಬಿಗಳು ಅಂತ ಕರೀತಾ ಇದ್ರು. ಅವರು ಅಭಿಮನ್ಯುವಿನ ಪಾತ್ರವನ್ನು ಮಾಡ್ತಾ ಇರ್ತಾರೆ. ನೋಡಿ, ರಾಜ್ಕುಮಾರ್ ಅವರಿಗೆ ಚಿತ್ರರಂಗಕ್ಕೆ ಬಂದ ಮೇಲೆ ಕೂಡ ಎಷ್ಟೋ ಪಾತ್ರಗಳು ಕಾಡಿದ್ದಿದೆ. Ambarish ನ ಪಾತ್ರ, ಬಸವೇಶ್ವರರ ಪಾತ್ರ, ಭಗವಾನ್ ಬುದ್ಧನ ಪಾತ್ರ, ಗಂಡುಗಲಿ ಕುಮಾರರಾಮನ ಪಾತ್ರ, ಹನುಮಂತನ ಪಾತ್ರ, ಹೀಗೆ ಬೇಕಾದಷ್ಟು ಪಾತ್ರಗಳು ಕಾಡಿದ್ದಿದೆ. ಆದರೆ ಆ ಪಾತ್ರಗಳನ್ನು ಅವರು ಮಾಡೋಕ್ಕಾಗದೆ ಹೋಗಿದ್ದೂ ಇದೆ. ರಂಗಭೂಮಿಯಲ್ಲಿ ಸಹ ಅವರಿಗೆ ಅನೇಕ ಪಾತ್ರಗಳನ್ನು ಮಾಡಬೇಕು ಅಂತ ಆಸೆ ಇತ್ತು. ಆ ವಯಸ್ಸಿನಲ್ಲಿ ಅವರನ್ನು ತುಂಬ ಕಾಡಿದಂಥ ಒಂದು ಪಾತ್ರ ಅಭಿಮನ್ಯುವಿನ ಪಾತ್ರ. ಸಪ್ತ ಮಹಾರಥಿಗಳ ಜೊತೆಯಲ್ಲಿ ಅಭಿಮನ್ಯು ಕತ್ತಿ ವರಸೆಯನ್ನು ಮಾಡೋದು, ಗದಾಯುದ್ಧವನ್ನು ಮಾಡೋದು, ಉತ್ತರೆಯ ಜೊತೆಯಲ್ಲಿ ಒಂದಿಷ್ಟು ಪ್ರೇಮ ಸನ್ನಿವೇಶಗಳಲ್ಲಿ ತೊಡಗಿಕೊಳ್ಳೋದು, ಅದಲ್ಲದೆ ಚಕ್ರವ್ಯೂಹವನ್ನು ನುಗ್ಗೋದು, ಈ ರೀತಿಯಾಗಿ ವೀರಾವೇಶದ ಸಂಭಾಷಣೆಗಳಿರುವಂಥ ಒಂದು ಅದ್ಭುತವಾದ ಪಾತ್ರ ಅಭಿಮನ್ಯುವಿನ ಪಾತ್ರ. ಮುತ್ತುರಾಜನಿಗೆ ಹದಿನೇಳು ವರ್ಷ ಆಗಿದ್ದರಿಂದಾಗಿ ತಾನು ಅಭಿಮನ್ಯುವಿನ ಪಾತ್ರವನ್ನು ಮಾಡಬಹುದು ಅಂತ ಅವರಿಗೆ ಒಂದು ಭರವಸೆ ಇರುತ್ತೆ. ಯಾಕೆಂದರೆ ಸರಿಯಾಗಿ ಒಂದು ರೀತಿಯಲ್ಲಿ ಅಭಿಮನ್ಯುವಿನ ವಯಸ್ಸು, ಆ ವಯಸ್ಸಿಗೆ ತಕ್ಕುದಾದಂಥ ಒಂದು ಪಾತ್ರವನ್ನು ತಾವು ಮಾಡಬಹುದು ಅಂತ ಅವರಿಗೆ ಆಸೆ ಇರುತ್ತೆ. ಹಾಗಂತ ಅವರು ಅದೇ ಪಾತ್ರವನ್ನು ಮಾತ್ರ ಮಾಡೋದಕ್ಕೆ ಸಾಧ್ಯ ಅಂತ ಅಲ್ಲ. ಆದರೆ ಆ ವಯೋಮಾನದಲ್ಲಿ, ಆ ಒಂದು ದೇಹದಾರ್ಢ್ಯದಲ್ಲಿ ಅವರು ಆ ರೀತಿಯ ಕೆಲವು ಪಾತ್ರಗಳನ್ನು ಮಾಡಬಹುದಾಗಿರುತ್ತೆ. ಪಾತ್ರಗಳ ಮೇಲೆ ಆಸೆ ಪಡೋದು ತಪ್ಪಲ್ಲ, ಆದರೆ ಅದು ಫಲಿಸತ್ತೆ ಅಂತ ಹೇಳೋಕ್ಕಾಗಲ್ಲ. ರಾಜಕುಮಾರ್ ಅವರ ಪಾಲಿಗೆ ಇದು ಒಂದು ವಿಚಿತ್ರ ಸನ್ನಿವೇಶವಾಗಿ ಬರುತ್ತೆ. ಯಾಕೆಂದರೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರಿಗೆ ಒಬ್ಬ ಹಿತೈಷಿ ಕುರುಕ್ಷೇತ್ರದ ಪುಸ್ತಕವನ್ನು ಕೊಟ್ಟು ಭೀಮನ ಪಾತ್ರವನ್ನು ಕಂಠಪಾಠ ಮಾಡ್ಕೊಳ್ಳೋಕ್ಕೆ ಹೇಳಿ ಅವರು ಸಿದ್ಧವಾಗಿರ್ತಾರೆ. ಆದರೆ ರಾಜಕುಮಾರ್ ಅವರಿಗೆ ಯಾರೂ ಯಾವುದೇ ಸಿದ್ಧತೆಯನ್ನು ಮಾಡ್ಕೊ ಅಂತ ಹೇಳಿರೋದಿಲ್ಲ. ಆದರೆ ಮುತ್ತುರಾಜ ಎಷ್ಟು ಚುರುಕಾಗಿದ್ದ ಅಂದರೆ ಆ ವಯಸ್ಸಿನಲ್ಲೇ ನಾಟಕದ ಒಂದು ರಿಹರ್ಸಲನ್ನು ನೋಡ್ತಾ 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 ಇಡೀ ನಾಟಕ ಮುತ್ತುರಾಜನಿಗೆ ಕಂಠಪಾಠವಾಗಿತ್ತು. ಅಂದರೆ ನೀವು ಒಂದು ಸಿನಿಮಾದಲ್ಲಿ ಹೇಗೆ ಟೈಟಲ್ ಕಾರ್ಡ್ನಿಂದ ಹಿಡಿದು ಶುಭಮ್ಮವರೆಗೆ ಆ ಒಂದು ಸಿನಿಮಾ ನಡೆಯುತ್ತೋ ಅದೇ ರೀತಿಯಲ್ಲಿ ರಂಗದ ಮೇಲೆ ನಾಟಕ ಮಾಡುವಾಗ ಒಂದು ಪ್ರಾರ್ಥನೆಯೊಂದಿಗೆ ನಾಟಕ ಆರಂಭ ಆಗುತ್ತೆ, ಮಂಗಳ ಗೀತೆಯೊಂದಿಗೆ ನಾಟಕ ಮುಗಿಯುತ್ತೆ. ಈ ಪ್ರಾರ್ಥನೆಯಿಂದ ಮಂಗಳದವರೆಗೆ ಇಡೀ ರಂಗದ ಮೇಲೆ ಎಷ್ಟು ಪಾತ್ರಧಾರಿಗಳು ಬರ್ತಾರೆ, ಅವರ ಸಂಭಾಷಣೆಗಳೇನಿದೆ, ಅಭಿನಯ ಏನಿದೆ, ಇದೆಲ್ಲವನ್ನು ಮುತ್ತುರಾಜ ತನ್ನ ಮನಸ್ಸಿನಲ್ಲಿ ಕರತಲಾಮಲಕ ಮಾಡಿಟ್ಕೊಂಡಿದ್ದ. ಅದು ಅಣ್ಣ ಅವರ ಪ್ರತಿಭೆ. ಒಂದು ವಿಚಿತ್ರ ಸನ್ನಿವೇಶದಲ್ಲಿ ಈ ಒಂದು ತಯಾರಿ ಅವರು ಮಾಡ್ಕೊಂಡಿದ್ರಲ್ಲ, ಅದು ಅವರಿಗೆ ಕೆಲಸಕ್ಕೆ ಬರುತ್ತೆ. ನೋಡಿ, ತಂದೆಯವರಿಗಾದ ರೀತಿಯಲ್ಲಿಯೇ ಅವತ್ತು ಶ್ರೀಕೃಷ್ಣನ ಪಾತ್ರವನ್ನು ಮಾಡ್ತಾ ಇದ್ದಂತಹ ಶ್ರೀಕಂಠಮೂರ್ತಿಗಳಿಗೆ ಅನಾರೋಗ್ಯದಿಂದಾಗಿ ಎರಡು ದಿನ ವಿಶ್ರಾಂತಿ ಬೇಕಾಗುತ್ತೆ. ಆಗ ಕೃಷ್ಣನ ಪಾತ್ರವನ್ನು ಮಾಡೋದು ಯಾರು ಅಂದಾಗ ಅಭಿಮನ್ಯುವಿನ ಪಾತ್ರವನ್ನು ಮಾಡ್ತಾ ಇದ್ದಂಥ ಎಂ ವಿ ವಾಸುದೇವರಾಯರು ಬೇಬಿಗಳು, ಅವರಿಗೆ ಆ ಪಾತ್ರ ಹೆಗಲೇ ಇರುತ್ತೆ. ಆಗ ಖಾಲಿ ಬಿದ್ದಂಥ ಒಂದು ಪಾತ್ರ ಅಭಿಮನ್ಯುವಿನ ಪಾತ್ರ. ಅದನ್ನು ಯಾರಪ್ಪ ಮಾಡ್ತಾರೆ? ಯಾಕೆಂದರೆ ಯುಗಳ ಗೀತೆ ಇದೆ, ಕಂದ ಪದ್ಯಗಳಿದೆ, ಹೋರಾಟದ ಸನ್ನಿವೇಶಗಳಿದೆ, ಇಂಥದ್ದೊಂದು ಪಾತ್ರವನ್ನು ಯಾರು ಮಾಡ್ತಾರೆ ಅಂತ ಆ ನಾಟಕದ ಪ್ರಾಕ್ಟೀಸ್ ಮ್ಯಾನೇಜರ್ ಸುಬ್ರಾಯರು ಹಾಗೂ ಕಂಪನಿಯವರೆಲ್ಲ ತಲೆ ಕೆಡಿಸ್ಕೊಂಡಿದ್ದಾಗ ಮುತ್ತುರಾಜ ಮುಂದೆ ಬಂದು ನಾನು ಮಾಡ್ತೀನಿ ಸ್ವಾಮಿ ಅಂತ ಹೇಳ್ತಾರೆ. ಮುತ್ತುರಾಜನ ನಡವಳಿಕೆಯನ್ನು, ಪ್ರತಿಭೆಯನ್ನು ಅನೇಕರು ಗುರುತಿಸಿರ್ತಾರೆ. ಹಾಗಾಗಿ ಸುಬ್ಬರಾಯರಿಗೆ ಮುತ್ತುರಾಜುವಿನ ಮೇಲೆ ಏನೂ ಅನುಮಾನ ಇಲ್ಲ, ಆತ ಖಂಡಿತವಾಗಿಯೂ ಇದನ್ನು ನಿರ್ವಹಿಸ್ತಾನೆ ಅನ್ನುವಂಥ ಒಂದು ಭರವಸೆ ಇರುತ್ತೆ. ಹಾಗಾಗಿ ಅವರಿಗಂತೂ ಖುಷಿಯಾಗುತ್ತೆ, ಒಬ್ಬ ಆಪದ್ಬಾಂಧವ ಸಿಕ್ಕದ ಅಂತ. ಅದೇ ರೀತಿ ಅಣ್ಣ ಅವರಿಗೂ ಪಾತ್ರ ತಮಗೆ ಸಿಕ್ತಲ್ಲ ಅಂತ ಖುಷಿಯಾಗುತ್ತೆ. ಆದರೆ ಇಲ್ಲಿ ಆತಂಕ ಪಟ್ಕೊಂಡವರು, ಬೇಸರ ಪಟ್ಕೊಂಡವರು ಅಂದರೆ ಅಣ್ಣವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು. ಮಗ ಈ ಪಾತ್ರ ಮಾಡೋದು ಅವರಿಗೆ ಇಷ್ಟ ಇರಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ವೀರಾವೇಶದಿಂದ ಹೋರಾಡುವಂಥ ಒಂದು ಪಾತ್ರ ಇದು. ಏನಾದರೂ ಅಪಾಯ ತಂದ್ಕೊಂಡ್ಬಿಟ್ರೆ ಮುತ್ತುರಾಜ ಅವನಿಗೆ ತೊಂದರೆ ಆಗುತ್ತಲ್ಲ ಅನ್ನುವ ಕಾರಣಕ್ಕೆ ಅವರು ಆತಂಕವನ್ನು ಪಟ್ಟಿರ್ತಾರೆ. ಆದರೆ ನಾನು ಅದನ್ನು ನಿಭಾಯಿಸ್ತೀನಿ ಅಪ್ಪಾಜಿ ಅಂತ ಮುತ್ತುರಾಜ ಹೇಳಿದ ಮೇಲೆ ಅವರು ಕೂಡ ಒಪ್ಪಿಗೆ ಕೊಡ್ತಾರೆ. ಹೀಗಾಗಿ ಮುತ್ತುರಾಜನಿಗೆ ಕುರುಕ್ಷೇತ್ರ ನಾಟಕದ ಅಭಿಮನ್ಯುವಿನ ಪಾತ್ರವನ್ನು ರಂಗದ ಮೇಲೆ ನಿರ್ವಹಿಸುವಂಥ ಒಂದು ಅವಕಾಶ ಮೊದಲ ಬಾರಿಗೆ ಸಿಗತ್ತೆ. ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಅರ್ಜುನ, ನಕುಲ, ಸಹದೇವ ಇವರೆಲ್ಲರೂ ಬೇರೆ ಬೇರೆ ಕಡೆಯಲ್ಲಿ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ನಿರ್ಮಾಣ ಮಾಡ್ತಾರೆ. ದ್ರೋಣರು ರಚಿಸಿದಂಥ ಈ ಚಕ್ರವ್ಯೂಹವನ್ನು ಭೇದಿಸುವಂಥ ಶಕ್ತಿ ಇರೋದು ಅರ್ಜುನನಿಗೆ ಮಾತ್ರ. ಹೀಗಿರುವಾಗ ಅವರ ಅನುಪಸ್ಥಿತಿಯಲ್ಲಿ ಇಲ್ಲಿ ಹೋರಾಡುವವರು ಯಾರು ಅಂತ ಧರ್ಮರಾಯ ಹಾಗೂ ಭೀಮ ಒಂದು ಸಮಾಲೋಚನೆಯನ್ನು ಮಾಡ್ತಾ ಇರ್ತಾರೆ. ಹಾಗೆ ಅವರು ಆತಂಕಗೊಂಡಿದ್ದಾಗ ಅಲ್ಲಿ ಅಭಿಮನ್ಯುವಿನ ಪ್ರವೇಶವಾಗುತ್ತೆ. ನಾನು ಈ ಕೆಲಸವನ್ನು ಮಾಡ್ತೀನಿ, ನನ್ನ ತಂದೆ ಅದನ್ನು ಭೇದಿಸಬಹುದಾದರೆ ನಾನು ಕೂಡ ಆ ಕೆಲಸವನ್ನು ಮಾಡಬಹುದು ಅಂತ ಹೇಳಿ ಅವರಲ್ಲಿ ಭರವಸೆಯನ್ನು ತುಂಬಿ ಆತ ಯುದ್ಧಕ್ಕೆ ಹೋಗುವಂಥ ಒಂದು ಸನ್ನಿವೇಶ. ರಾಜ್ಕುಮಾರ್ ಅವರಿಗೆ ಎಲ್ಲ ಪಾತ್ರದ ಸಂಭಾಷಣೆಗಳು ಕಂಠಪಾಠವಾಗಿದ್ದರಿಂದಾಗಿ ಅವರು ಯಾವುದೇ ತೊಂದರೆ ಇಲ್ಲದೆ ರಂಗದ ಮೇಲೆ ಆ ಒಂದು ಸನ್ನಿವೇಶವನ್ನು ನಿರ್ವಹಣೆ ಮಾಡ್ತಾರೆ. ಈ ಸನ್ನಿವೇಶ ಮುಗಿತಾ ಇದ್ದ ಹಾಗೆ ಒಂದು ಕಂದ ಪದ್ಯವನ್ನು ಅಭಿಮನ್ಯು ಹಾಡಿದ ಮೇಲೆ ಭೀಮ ಸಂತೋಷದಿಂದ ಬಲಗೈಯಲ್ಲಿ ಗದೆಯನ್ನು ಎತ್ಕೊಂಡು ಎಡಗೈಯಲ್ಲಿ ಆ ಅಭಿಮನ್ಯುವನ್ನು ಕಂಕುಳಲ್ಲಿ ಸಿಕ್ಕಿಸಿಕೊಂಡು ನಿರ್ಗಮಿಸುವಂಥ ಒಂದು ದೃಶ್ಯ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ದೇಹದಾರ್ಢ್ಯ ಹೇಗಿತ್ತು ಅಂದರೆ, ಹದಿನೇಳು ವರ್ಷದ ಮುತ್ತುರಾಜನನ್ನು ಅವರು ಕಂಕಳಲ್ಲಿ ಇರಿಕಿಸಿಕೊಂಡು ಹೋಗ್ತಾ ಇದ್ದರೆ ಯಾವುದೋ ಒಂದು ಬೊಂಬೆಯನ್ನು ಅವರು ಕಂಕಳಲ್ಲಿ ಇಟ್ಕೊಂಡು ಹೋಗೋ ಥರದಲ್ಲಿ ಇತ್ತಂತೆ. ಇದಾದ ಮೇಲೆ ಅಭಿಮನ್ಯು ತನ್ನ ಪತ್ನಿ ಉತ್ತರೆಯ ಬಳಿ ಬರ್ತಾನೆ. ಬಂದು ತಾನು ಯುದ್ಧಕ್ಕೆ ಹೋಗಲಿರುವಂಥ ಒಂದು ಸಂದರ್ಭವನ್ನು ಆಕೆಗೆ ವಿವರಿಸ್ತಾನೆ. ಆಕೆಗೆ ಪತಿಯ ಒಂದು ಕ್ಷೇಮದ ಚಿಂತೆಯಿಂದಾಗಿ ತುಂಬ ಆತಂಕ ಆಗುತ್ತೆ, ಇಂಥದ್ದೊಂದು ದೊಡ್ಡ ಕೆಲಸಕ್ಕೆ ತನ್ನ ಪತಿ ಹೋಗ್ತಾ ಇದ್ದಾರಲ್ಲ ಅಂತ. ಹಾಗಾಗಿ ಆಕೆ ತನ್ನ ಒಂದು ಆತಂಕವನ್ನು ಹೇಳ್ಕೊತಾಳೆ. ಆಗ ನೀನೇನು ಹೆದರಬೇಡ, ನಾನು ಖಂಡಿತವಾಗಿಯೂ ವೀರಾವೇಶದಿಂದ ಹೋರಾಡಿ ಹಿಂದಿರುಗ್ತೀನಿ ಅಂತ ಆಕೆಗೆ ಭರವಸೆಯನ್ನು ಕೊಟ್ಟು ಆತ ಯುದ್ಧಕ್ಕೆ ಹೋಗುವ ಮುನ್ನ ಆಕೆಯ ಜೊತೆಯಲ್ಲಿ ಒಂದು ಲವ್ ಡ್ಯೂಯೆಟ್ ಅಂದರೆ ಪ್ರೇಮ ಗೀತೆಯನ್ನು ಹಾಡುವಂಥ ಸನ್ನಿವೇಶ. ಆ ಸನ್ನಿವೇಶದಲ್ಲಿ ರಾಜ್ಕುಮಾರ್ ಅವರು ಸಹಜವಾಗಿಯೇ ತಮ್ಮ ಪಾತ್ರದ ಹಾಡನ್ನು ತಾವೇ ಹೇಳ್ತಾ ಆ ಸನ್ನಿವೇಶಕ್ಕೆ ತಕ್ಕದಾಗಿ ಉತ್ತರೆಯ ಕೆನ್ನೆಯನ್ನು ಒಮ್ಮೆ ಸವರ್ತಾರೆ. ಇದಾದ ಮೇಲೆ ನಾಟಕ ಮುಕ್ತಾಯವಾಗುತ್ತೆ. ಆವತ್ತಿನ ಅವರ ಅಭಿನಯವನ್ನು ನೋಡೋದಕ್ಕೆ ಅವರ ಬಾಲ್ಯ ಸ್ನೇಹಿತರಾದಂಥ ಸತ್ಯನಾರಾಯಣ ಅವರು, ರಾಮಸ್ವಾಮಿಗಳು, ವಿಶ್ವನಾಥ್ ಇವರೆಲ್ಲರೂ ಬಂದಿರ್ತಾರೆ. ಎಲ್ರಿಗೂ ತಮ್ಮ ಮಿತ್ರನ ಈ ಪಾತ್ರ ನಿರ್ವಹಣೆಯಿಂದ ತುಂಬ ಸಂತೋಷ ಆಗುತ್ತೆ. ಪ್ರೇಕ್ಷಕರೂ ಸಹ ಮೆಚ್ಚಿರ್ತಾರೆ. ಹೀಗೆ ಮೊದಲ ಬಾರಿಗೆ ರಂಗದ ಮೇಲೆ ಒಂದು ದೊಡ್ಡ ಪಾತ್ರವನ್ನು ಸಮರ್ಥವಾಗಿ ನಿರ್ವಹಣೆ ಮಾಡಿದಂಥ ಒಂದು ಸಂತೃಪ್ತಿಯಿಂದ ರಾಜ್ಕುಮಾರ್ ಅವರು ಮನೆಗೆ ಬಂದು ಊಟ ಮಾಡ್ತಾ ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಮನೆಗೆ ಬರ್ತಾರೆ. ಮುತ್ತುರಾಜ ಅಡುಗೆ ಮನೆಯಲ್ಲಿ ಊಟ ಮಾಡ್ತಾ ಕೂತಿದ್ರೆ ಹೊರಗೆ ತಂದೆಯ ಮಾತುಗಳು ಕೇಳಿಸ್ತಾ ಇರುತ್ತೆ. ಏನು ಮನ್ಮಥ ಬಡ್ಡಿ ಮಗ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ರಂಗದ ಮೇಲೆ, ನಾನು ಏನೋ ಅಂದ್ಕೊಂಡಿದ್ದೆ, ಎಂಥ ರೋಷಾವೇಶದ ಒಂದು ಪಾತ್ರ ನಿರ್ವಹಣೆಯನ್ನು ಮಾಡ್ದ, ಆ ಸಂಭಾಷಣೆ ಹೇಳುವ ರೀತಿ, ಆ ನಿಲ್ಲುವ ಭಂಗಿ ಎಲ್ಲವೂ ಅದ್ಭುತವಾಗಿತ್ತು, ಪರವಾಗಿಲ್ಲ ನನ್ನ ಮಗ ಅಂತ ಒಂದು ಮೆಚ್ಚುಗೆಯ ಮಾತನ್ನು ಸೂಚಿಸ್ತಾರೆ. ಜೊತೆಗೆ ಅಡುಗೆ ಮನೆಯ ಕಡೆ ತಿರುಗಿ ಬಾ ಇಲ್ಲಿ ಬಡ್ಡಿ ಮಗನೇ ಅಂತ ಮಗನನ್ನು ಕರೀತಾರೆ. ಆದರೆ ಮಗ ಊಟವನ್ನು ಬಿಟ್ಟು ಎದ್ದು ಬರೋಕ್ಕಾಗದೇ ಇದ್ದಿದ್ದರಿಂದಾಗಿ ಅವರೇ ಅಲ್ಲಿಗೆ ಬಂದು ಹೇಳ್ತಾರೆ, ಅಲ್ಲ ನಾನು ಅಲ್ಲೇ ಸೈಡ್ ವಿಂಗಲ್ಲಿ ನಿಂತಿದ್ದೀನಿ, ಎಷ್ಟು ಧೈರ್ಯ ನಿನಗೆ, ಹಾಡು ಹೇಳ್ತಾ ಹೇಳ್ತಾ ಆ ಹುಡುಗಿ ಕೆನ್ನೆನ ಹಾಗೆ ಸೌರ್ಬಿಟ್ಟಿಯಲ್ಲ, ಎಲ್ಲಿ ಕಲಿತೆ ಇದನ್ನೆಲ್ಲ ಅಂತ ತಮಾಷೆಯಿಂದ ಹಾಗೂ ಮೆಚ್ಚುಗೆಯಿಂದ ಕೇಳ್ತಾರೆ. ಆಗ ಅಣ್ಣ ಅವರು, ಪಾತ್ರ ಅಂದಮೇಲೆ ಸಹಜವಾಗಿರ್ಬೇಕಲ್ವೇನಪ್ಪಾಜಿ, ಅದಕ್ಕೋಸ್ಕರ ಅದು ಸಹಜವಾಗಿ ಹಾಗೆ ಬಂತು ಅಷ್ಟೇ, ನಾನೇನು ಕಲ್ತಿದ್ದಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದಾಗ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ನಸು ನಗ್ತಾ ಹೇಳ್ತಾರೆ, ನೋಡು, ಈ ಕೆನ್ನೆ ಸವರೋದನ್ನು ಬರೀ ರಂಗದ ಮೇಲೆ ಪಾತ್ರ ನಿರ್ವಹಣೆಗೆ ಮಾತ್ರ ಇಟ್ಕೋಬೇಕು, ಬೇರೆ ಹೊರಗಡೆ ಈ ಥರದ ಕೆಲಸ ಮಾಡೋದಕ್ಕೆ ಹೋಗಬಾರ್ದು, ಬಹಳ ಹುಷಾರಾಗಿರಬೇಕು ಅಂತ ಅಣ್ಣವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಅಪ್ಪಾಜಿಯ ಮಾತಿನಲ್ಲಿ ತುಂಬಿದಂಥ ಒಂದು ಪ್ರೀತಿ ತುಂಬಿದ ಎಚ್ಚರಿಕೆ ಅಣ್ಣವರ ಮುಖದಲ್ಲೂ ಒಂದು ಮಂದಹಾಸವನ್ನು ತರುತ್ತೆ. ತಂದೆ ಮಕ್ಕಳಿಬ್ಬರು ನಗುನಗುತ್ತಾ ಒಂದು ಪ್ರಕರಣವನ್ನು ಮುಗಿಸ್ತಾರೆ. ಇದಾದ ಮೇಲೆ ಎರಡನೇ ದಿನವೂ ಸಹ ಮುತ್ತುರಾಜನ ಅಭಿಮನ್ಯುವಿನ ಪಾತ್ರದ ಒಂದು ಮೆರವಣಿಗೆ ರಂಗದ ಮೇಲೆ ನಡೆಯುತ್ತೆ. ಪ್ರೇಕ್ಷಕರಂತೂ ಹುಚ್ಚೆದ್ದು ಕರತಾಡನವನ್ನು ಮಾಡ್ತಾರೆ. ಹೀಗೆ ರಂಗದ ಮೇಲೆ ದೊಡ್ಡದೊಂದು ಪಾತ್ರವನ್ನು ನಿರ್ವಹಣೆ ಮಾಡುವಂಥ ಒಂದು ಜವಾಬ್ದಾರಿ ರಾಜ್ಕುಮಾರ್ ಅವರಿಗೆ ಅಂದಿನಿಂದಲೇ ಮೈಗೂಡುತ್ತೆ. ಆದರೆ ಮೊದಲೇ ನಿರ್ಧಾರ ಆಗಿದ್ದ ಹಾಗೆ ಶ್ರೀಕಂಠಮೂರ್ತಿಗಳಿಗೆ ಎರಡು ದಿನಗಳ ವಿಶ್ರಾಂತಿ ಅಗತ್ಯವಿದ್ದಿದ್ದರಿಂದಾಗಿ ಎರಡು ದಿನಗಳ ನಂತರ ಅವರು ಶ್ರೀಕೃಷ್ಣನ ಪಾತ್ರಕ್ಕೆ ಮರಳ್ತಾರೆ. ಆಗ ಸಹಜವಾಗಿಯೇ ವಾಸುದೇವರಾಯರು ಅಭಿಮನ್ಯುವಿನ ಪಾತ್ರವನ್ನು ನಿರ್ವಹಣೆ ಮಾಡೋದಕ್ಕೆ ಬರ್ತಾರೆ. ಇಲ್ಲಿ ಮತ್ತೊಮ್ಮೆ ಮುತ್ತುರಾಜನಿಗೆ ಹಳೆ ಗಂಡನ ಪಾದವೇ ಗತಿ ಅನ್ನುವ ಹಾಗೆ ಕರ್ಣನ ಸಾರಥಿ ಶಲ್ಯನ ಪಾತ್ರವನ್ನೇ ನಿರ್ವಹಣೆ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಆದರೆ ಮುಂದೆ ಕಾಲಾನುಕ್ರಮದಲ್ಲಿ ರಾಜ್ಕುಮಾರ್ ಅವರು ಯಾವ ರೀತಿಯಲ್ಲಿ ಬೆಳೀತಾ ಹೋದರು, ಎಂಥೆಂಥ ಪಾತ್ರಗಳನ್ನು ಮಾಡ್ತಾ ಹೋದರು, ತಮಗಿಂತ ವಯಸ್ಸಿನಲ್ಲಿ ಹಿರಿಯರಾಗಿದ್ದಂಥ ಸುಬ್ಬಯ್ಯ ನಾಯ್ಡುಗಳು, ನಾಗೇಂದ್ರರಾಯರು, ಗುಬ್ಬಿ ವೀರಣ್ಣನವರು ಇಂಥವರ ಜೊತೆಯಲ್ಲೆಲ್ಲ ಹೇಗೆ ದೊಡ್ಡ ದೊಡ್ಡ ಪಾತ್ರಗಳನ್ನು ಮಾಡಿಕೊಂಡು ಬೆಳೀತಾ ಹೋದರು ಅನ್ನೋದನ್ನೆಲ್ಲ ಅನೇಕ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಇದೇ ರೀತಿಯಾಗಿ ಸುಬ್ಬಯ್ಯ ನಾಯ್ಡು ಅವರ ಸಂಸ್ಥೆಯಲ್ಲಿ ಬಸವೇಶ್ವರ ನಾಟಕವನ್ನು ಮಾಡ್ತಾ ಇದ್ದಾಗ ಆ ಒಂದು ಬಿಜ್ಜಳನ ಪಾತ್ರವನ್ನು ಮುಗಿಸಿ ಅವರು ಬೇಡರ ಕಣ್ಣಪ್ಪ ಚಿತ್ರದ ಶೂಟಿಂಗಿಗೆ ಹೋದಂಥ ಸಂದರ್ಭವನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ಬೇಡರ ಕಣ್ಣಪ್ಪ ಚಿತ್ರದ ಸಂದರ್ಭದಲ್ಲಿ ಅಣ್ಣ ಅವರ ಜೀವಕ್ಕೆ ಅಪಾಯ ತರಬಹುದಾಗಿದ್ದಂಥ ಒಂದು ಘಟನೆ ನಡೆದಿದ್ದನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.